ಅಮ್ಮ ಅಮ್ಮ, ಇದೇನಪ್ಪ ಇದು ಹಿಂಗ್ ಬೇದಿ ಆಗ್ತೈತೆ, ಬಿಟ್ಟು ಬಿಟ್ಟು ಬೇದಿ ಆಗ್ತೈತೆ. ಅಮ್ಮ, ನನಗಂತೂ ಓಡಾಡಕ್ಕಾಗ್ತಾ ಇಲ್ಲ, ತುಂಬಾ ಸುಸ್ತಾಗ್ತೈತೆ. ಸಂಪಿಗೆ ಸಂಪಿಗೆ, ಏನಾಯ್ತು ಸಂಪಿಗೆ? ಅಯ್ಯಪ್ಪ, ಬೇದಿ, ಹೊಟ್ಟೆ ನೋವು ಎಲ್ಲ ಶುರುವಾಗೈತೆ ಕಣೆ ರಾಣಿ. ಅಯ್ಯೋ ಅಮ್ಮ, ನನಗಂತೂ ಫುಲ್ ಸುಸ್ತು ಸುಸ್ತು ಅಮ್ಮ. ಹೌದಾ? ಅಯ್ಯೋ ಪಾಪ ಸಂಪಿಗೆ, ನಿನಗಿಂತ ಪರಿಸ್ಥಿತಿ ಬರಬಾರ್ದಾಗಿತ್ತು. ಅದಕ್ಕೆ ಮತ್ತೀಗ ನೋಡು, ರಮೇಶ್ ಅವ್ರ ಜೊತೆ ನೀನು ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಹಣ ಮುಳ ತಿಂದಿದ್ಯಾ, ಅದಕ್ಕೆ ಈ ತರ ಆಗಿದೆ. ಹಾ, ನಿಮ್ಮೂರ್ಗೆ ಹೋಗಿದ್ರೆ ಇಂಥ ಪರಿಸ್ಥಿತಿನೇ ಬರ್ತಿರ್ಲಿಲ್ಲ ನೋಡು. ಹ್ಞೂ ಸಂಪಿಗೆ, ನೀನ್ ಸುಮ್ಮನೆ 2 ದಿವಸ ಇದ್ದು ಊರಿಗೆ ಹೋಗೋದ್ ಬಿಟ್ಟು ನೋಡು ಈಗ ಎಂತ ಪರಿಸ್ಥಿತಿ ತಂದ್ಕೊಂಡ್ಬಿಟ್ಟೆ. ನಮ್ಮ ಯಜಮಾನ್ರಿಗೆ ಗೊತ್ತೇ ಆಗಲ್ಲ ಯಾವ ಬೋಂಡ ತಿನ್ಬೇಕು, ಏನ್ ತಿನ್ಬೇಕು, ಏನ್ ತಿನ್ಬಾರ್ದು ಅಂತ. ಸುಮ್ಮನೆ ಬಲವಂತ ಮಾಡಿ ತಿನ್ನಿಸ್ಬಿಡ್ತಾರೆ. ನನಗೂ ಒಂದ್ಸಲ ಬೋಂಡ ತಿಂದು ಹಿಂಗೆ ಆಗಿತ್ತು. ನಮ್ಮ ಮನೆಯವರೇನೆ ಎಲ್ಲೋ ದೇವಸ್ಥಾನಕ್ಕಂತ ಕರ್ಕೊಂಡೋಗಿ ಯಾವ ತಂಗಳು ಪಂಗಳು ಬೋಂಡ ತಗೊಂಡು ತಿಂದು ನನಗೂ ಈ ತರಾನೇ ಬೇದಿ ಆಗ್ಬಿಟ್ಟಿತ್ತು ಒಂದು ವಾರ. ಅಯ್ಯೋ, ನನ್ಗಂತೂ ಸುಸ್ತಾಗ್ಬಿಟ್ಟಿತ್ತು. ಹೌದಾ? ಅಯ್ಯೋ, ಮತ್ತೆ ಹೋಗಂಗಾಯ್ತು. ಅಪ್ಪ. ಓಡು ಓಡು, ನಿನಗೆ ಸರಿಯಾಗಿ ಆಗ್ಬೇಕು. ಬಂದು ಇಲ್ಲಿ ನನ್ನ ಗಂಡನ ಗಂಟು ಬಿದ್ದಾಳೆ. ನಾನ್ ಬಿಟ್ಬಿಡ್ತೀನ ನಿನ್ನ? ಇಲ್ಲಿಂದ ಓಡ್ಸತಕ ನನಗೆ ಸಮಾಧಾನ ಇಲ್ಲ. ಹಿಂಗೆ ಆಗ್ಬೇಕು ನಿನಗೆ. ಇಲ್ಲಿಂದ ಹೋಗತಕ ನಿನಗೆ ಬೇದಿ ನಿಲ್ಬಾರ್ದು. ಹಾ, ಪಾಪ ನೋಡಿದ್ರೆ ಅಯ್ಯೋ ಅನ್ಸುತ್ತೆ.
ರಾಣಿ ರಾಣಿ, ಸಂಪಿಗೆ ಎಲ್ಲಿ? ಏನಾಯ್ತು ಅವಳಿಗೆ?
ಅಯ್ಯೋ ರೀ, ನೀವೆಲ್ಲ ದೇವಸ್ಥಾನ ಕರ್ಕೊಂಡೋಗಿ ಬೋಂಡ ತಿನ್ಸಿದೀರಾ ತಗೊಳವ, ಅದಕ್ಕೆ ನೋಡಿ ಅವ್ರಿಗೆ ಪಾಪ ಬೇದಿಯಾಗಿ ತಿಪ್ಪೆಗೂ ಮನೆಗೂ ಓಡಾಡ್ತಾ ಇದಾರೆ. ಹಾ, ಈ ಮನೆಗೆ ಬೇರೆ ಬಾತ್ರೂಮ್ ಬೇರೆ ಕಟ್ಸಿಲ್ಲ ನೀವು. ಹೊಸ ಮನೆ ಆದ್ರೂನು ಬಾತ್ರೂಮ್ ಕಟ್ಸಿಲ್ಲ. ಹಾ.
ಅಯ್ಯೋ, ಹಳ್ಳಿಲೆಲ್ಲ ಹಿಂಗೆಲ್ಲ ಮನೆಯಾಗೆಲ್ಲ ಕಟ್ಸಲ್ಲ ಕಟ್ಸಲ್ಲ ರಾಣಿ. ಟೌನ್ಗಳಾಗಾದ್ರೆ ಕಟ್ಟಿಸ್ತಾರೆ, ಹಳ್ಳಿಗೆ ಯಾರು ಕಟ್ಸಲ್ಲ ಗೊತ್ತಾ? ಇದು ಹಳೆ ಮನೆನೇ, ಆದರೆ ರಿಪೇರಿ ಮಾಡಿದೀವಿ ಅಷ್ಟೇನೆ. ರಿಪೇರಿ ಮಾಡಿ ಬಣ್ಣ ಸುಣ್ಣ ಹೊಡೆದಿರೋದಕ್ಕೆ ಹೊಸ ಥರ ಕಾಣಿಸುತ್ತೆ ಅಷ್ಟೇನೆ. ಹಾಂ.
ಹೌದಾ? ಪಾಪ ಸಂಪಿಗೆಗೆ ಬೇದಿ ಆಗ್ಬಿಟ್ಟು ಪಾಪ ತಿಪ್ಪೆಗೂ ಮನೆಗೂ ಓಡಾಡಿ ಓಡಾಡಿ ಸುಸ್ತಾಗ್ಬಿಟ್ಟವ್ರೆ. ಹಾ, ಈಗ ತಾನೇ ಬಂದ್ರು, ಅಲ್ಲಿ 3 ಸರಿ ಆಗೈತಂತೆ. ತಿರ್ಗಾ ಓಡೋದ್ರು, ಅವಸರ ಆಯ್ತು, ತಿರ್ಗಾ ಬೇದಿ ಆಯ್ತು ಅಂತಾನೆ. ಹಾ ಅಮ್ಮ, ಅಪ್ಪ ನೋಡ್ರಿ, ಸಂಪಿಗೆಗೆ ನಡಿಯಕ್ಕೂ ಆಗ್ತಾ ಇಲ್ಲ ಪಾಪ. ಕೈಯಾಗ ಹಿಂಗ್ ಹಿಡ್ಕೊಂಡೇ ಬರ್ತಾವ್ರೆ, ಕೈಯ ಹಿಂದ್ ಹಿಂಗ್ ಹಿಂದಕ್ಕೆ ಹಿಡ್ಕೊಂಡು ಎಲ್ಲಿ ಬಟ್ಟೆಗೆ ಓದ್ಗಿದತ್ತು ಅಂತಾನೆ. ಅಯ್ಯೋ ಅಯ್ಯೋ.
ಸಂಪಿಗೆ ಸಂಪಿಗೆ, ಏನಾಯ್ತು ಸಂಪಿಗೆ? ಯಾಕೆ ಹಿಂಗೆ ನಡೀತಾ ಇದೆಯಾ? ಹಾಂ, ಯಾಕೆ ಬೇದಿನ?
ಹೌದು ಕಣೋ ರಮೇಶ, ಯಾಕೋ ಬೇದಿ 3-4 ಸರಿ ಆಯ್ತು, ನಡಿಯಕ್ಕೂ ಆಗ್ತಿಲ್ಲ, ಸುಸ್ತಾಗ್ಬಿಟ್ಟಿದೀನಿ. ಅಯ್ಯೋ ಅಮ್ಮ, ಅಯ್ಯೋ, ಅದು ಯಾತ್ರಕ್ ಮಾಡಿದ್ರು ಬೋಂಡನ, ಏನ್ ಕತ್ತಿಯೋ.
ಹೌದಾ? ಅಯ್ಯೋ ದೇವ್ರೇ, ಬಾ ಒಳಗೆ ಬಾ, ಬಂದು ಮನೆ ಕಮೇತೆ ಬಾ. ಏನಾನ ಮಜ್ಜಿಗೆ ಗಿಜ್ಜಿಗೆ ಮಾಡಿಕೊಟ್ರೆ ಒಂದು ಸ್ವಲ್ಪ ರಾಣಿ ಮಾಡ್ಕೊಡ್ತಾಳೆ, ಕುಡುವಂತೆ ಬಾ. ನಡಿ ನಿಧಾನಕ್ಕೆ ನಡಿ ಒಳಕ್ಕೆ.
ಆಗ್ಲಿ, ಇಲ್ಲೇ ಇರ್ತಾಳಂತ, ಇಲ್ಲೇ ನಿನ್ನ ತಿಂಗಳಾದ್ರೂ ಹೋಗಲ್ವಂತೆ. ಹಾ, ಈಗ ಹೆಂಗಿರ್ತಾಳೆ ಹೇಳು? ಹಾ, ಹೋಗ್ಬೇಕೀಗ. ಈಗ ಹೆಂಗ್ ಸುತ್ತಾಡಕ್ ಹೋಗ್ತೀಯ ನನ್ನ ಗಂಡನ ಜೊತೆಗೆ? ಹಾ, ಈಗ ಊರಿಗೆ ಹೋಗ್ತಾಳೆ ನೋಡು, ಇವತ್ತೋ ಇಲ್ಲ ಅಂದ್ರೆ ನಾಳೆಕ್ಕನು. ಈ ಊರ್ ಸವಾಸನೆ ಬೇಡಪ್ಪ, ಇಲ್ಲಿದ್ರೆ ಒಟ್ಟು ಬೇದಿ ಗೀದಿ ಎಲ್ಲ ಆಡ್ಕೊಂಡು ಹೋಗ್ತಾರೆ ಅಂತಾನೆ. ಹೋಗ್ಲಿ ಅಂತಾನೆ ತಾನೆ ನಾನು ಅವಳಿಗೆ ಬೇದಿ ಮಾತ್ರೆ ಹಾಕೊಟ್ಟಿದ್ದು. ಹಾ, ಅಯ್ಯೋ, ಅದನ್ನ ಜೋರಾಗಿ ಹೇಳ್ಬೇಡ, ಸುಮ್ಮನಿರೇ, ಯಾರನ್ನ ಕೇಳಿಸ್ಕೊಂಡರು ನಿಮ್ಮ ಅತ್ತೆನೂ ಯಾರನ್ನ ಬಂದ್ಕಿಂದಾರ ಆಮೇಲೆ. ಅದು ಸರಿನೇ ತಗ, ಸರಿಯಾಗೈತೆ ಅವಳಿಗೆ. ಅತ್ತೆ ಅತ್ತೆ ಈಗ ಬಂದ್ರ? ಅಯ್ಯೋ, ಸಂಪಿಗೆ ಕತೆ ನೋಡ್ರಿ ಹೆಂಗಾಗೈತಿ. ಫುಲ್ ಬೇದಿಯಾಗಿ ಸುಸ್ತು ಸುಸ್ತು, ನಡಿಯಕ್ಕೂ ಆಗ್ತಿಲ್ಲ ಅವಳ ಕೈಯಾಗೆ, ಹಂಗಾಗ್ಬಿಟ್ಟಿದ್ದಾಳೆ. ಹಾ, ಪಾಪ, ಅದಕ್ಕೆ ಅವ್ರ ಊರಿಗೆ ಕಳಿಸ್ಬಿಡ್ರಿ. ಇಲ್ಲಿ ಇಕ್ಕೊಂಡು ಯಾಕೆ ಆಮೇಲೆ ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ? ಹಾ, ಹೌದೇನೆ? ಬೇದಿನ? ಯಾಕೆ ಅಂತದ್ ಏನ್ ತಿನ್ಲಿ ಬೇದಿ ಆಗುವಂತದ್ದ? ಅಯ್ಯೋ ದೇವ್ರೆ, ಎಲ್ಲಿದ್ದಾಳೆ ಅವಳು? ಈಗ ತಾನೇ ನನ್ನ ಗಂಡ ಒಳ ಕರ್ಕೊಂಡೋಗಿ ಮಲಗಿಸಿರ್ಬೇಕೇನೋ, ನೋಡೋಗಿ ನಿಮ್ ಸೊಸೆ ಕತೆ ಏನಾಗಿದೆ ಅಂತಾನ. ಏನಾಯ್ತು ಸಂಪಿಗೆಗೆ? ಯಾಕೋ ಏನೋ ಬೇದಿಯಾಗಿ ಸುಸ್ತಾಗಿದ್ದಾಳೆ ಅಂತ ಅಂದ್ಲು ರಾಣಿ. ಹಾ, ಏನ್ ತಿಂದಿದ್ಲು ಅಂತದ ಬೇದಿ ಯಾಕಂತದ? ಸಂಪಿಗೆ ಹುಷಾರಾಗಿದ್ಯೇನಮ್ಮ? ಹಾ.
ಅಯ್ಯೋ, ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲೊಂದು ಸ್ವಲ್ಪ ಬೋಂಡ ತಿಂದ್ವಿ ಕಣಮ್ಮ. ಅದು ಬಿಟ್ಟರೆ ಏನೂ ಇಲ್ಲ. ಬಂದಮೇಲೆ ರಾಣಿ ಒಂದಿಷ್ಟು ಹಾಲು ಕಾಯಿಸ್ಕೊಟ್ಲು, ಕುಡಿದ್ವಿ ಇಬ್ರು. ನಾನೇನೋ ಚೆನ್ನಾಗೇ ಇದ್ದೀನಿ, ಅದೇ ಇವಳಿಗೇನೆ ಬೇದಿ. ಅವಾಗಿಂದ ನಾನು ಬಂದಾಗಿಂದ ಪಾಪ ಸುಸ್ತಾಗಿ ನಡೆಯೋಕ್ಕೂ ಆಗ್ತಾ ಇಲ್ಲ, ಹಿಂಗೆ ಬಕ್ಕೊಂಡು ನಡೀತಾ ಇದ್ದಾಳೆ. ನಾನು ತಿರ್ಗಾ ಕರ್ಕೊಂಬಂದು ಒಳಗೆ ಮನಗಿಸ್ದೆ ಕಣಮ್ಮ.
ಸಂಪಿಗೆ ಸಂಪಿಗೆ ನಡಿಯಮ್ಮ, ಪಂಡಿತರ ಹತ್ರನಾದ್ರೂ ಹೋಗಿ ಒಂದಿಷ್ಟು ಯಾತನ ಔಷಧಿ ನಾನಾದ್ರೂ ಕೊಡಿಸ್ತೀನಿ ನಡಿ. ಬೇದಿ ಕಮ್ಮಿ ಆಗುವಂಥದ್ದು ಯಾತನ ಔಷಧಿ ಕೊಡ್ತಾರೆ, ತಿಂಬಿವಂತೆ, ಕಡಿಮೆ ಆಗುತ್ತೆ. ಅಮ್ಮ, ಅಯ್ಯೋ ಅತ್ತೆ, ನನಗೆ ಎದ್ದಳಕ್ಕೂ ಆಗ್ತಿಲ್ಲ, ನಡೆಯೋಕ್ಕೂ ಆಗಲ್ಲ, ನಾನು ಎಲ್ಗೂ ಬರಲ್ಲ ಅಮ್ಮ, ಸುಸ್ತಾಗ್ಬಿಟ್ಟಿದ್ದೀನಿ. ಅಯ್ಯೋ, ಹಿಂಗಂದ್ರೆ ಹೆಂಗಮ್ಮ? ಮತ್ತೆ ಆ ಬೇದಿ ನಿಲ್ಲದಾದ್ರೆ ಹೆಂಗೆ ಹೇಳು? ಹಾ, ಈಗಲೇ ಸುಸ್ತಾಗಿದ್ಯಾ, ಇನ್ನಷ್ಟು ಬೇದಿ ಆದ್ರೆ ಹಾ ಏನ್ ಗತಿ? ಆಮೇಲೆ ಏನಾನ ಹೆಚ್ಚು ಕಮ್ಮಿ ಆದ್ರೆ? ಅಯ್ಯೋ ಪಾಪ, ಒಂದ್ 15 ದಿವಸ ತಿಂಗಳು ಇದ್ದೋಗಣ ಅಂತ ಬಂದಿದ್ಯಾ ನೋಡು. ಈ ರಮೇಶ ಕರ್ಕೊಂಡು ಹೋಗಿ ಬೋಂಡ ತಿನ್ಸಿ ನೋಡಿ ಇಂಥ ಸ್ಥಿತಿಗೆ ತಂದ್ಬಿಟ್ಟಿದ್ದಾನೆ. ಏನ್ ಮಾಡೋದೀಗ? ಪಂಡಿತರ ಹತ್ರ ಕರ್ಕೊಂಡು ಹೋಗ್ಬೇಕು, ಅವ್ರನ್ನ ಇಲ್ಲಿ ಕರ್ಕೊಂಡ್ ಬರಕ್ಕಾಗಲ್ಲ, ಅವ್ರು ಬರೋದಿಲ್ಲ. ಹಾ, ಅಯ್ಯೋ ಅತ್ತೆ, ಯಾವ ಪಂಡಿತರು ಬೇಡ, ಏನು ಬೇಡ, ಮೊದಲು ಕರ್ಕೊಂಡೋಗಿ ಅವ್ರ ಊರಿಗೆ ಬಿಟ್ಟು ಬನ್ನಿ. ಹಾ, ಹಿಂಗ್ ಹುಷಾರಿಲ್ಲ ಅಂದ್ರೆ ಅವ್ರ ಅಪ್ಪಯ್ಯಮ್ಮಯ್ಯ ಎಷ್ಟು ಬೇಜಾರ್ ಮಾಡ್ಕೊಂತಾರೋ ಏನೋ, ಇಲ್ಲಿ ಬಂದು ಈ ತರ ಆಯ್ತು ಅಂತಾನ. ಹಾ, ಪಂಡಿತರು ಬೇಡ, ಏನು ಬೇಡ, ಅವರೆಲ್ಲ ನಾ ಅಲ್ಲೆಲ್ಲ ತೋರಿಸ್ತಾರೆ ಆಸ್ಪತ್ರೆಗೋ ಇಲ್ಲ ಯಾರನ್ನ ಪಂಡಿತರ ಹತ್ರ ಔಷಧಿ ಕೊಡಿಸ್ತಾರೆ. ಈಗ ಅವ್ಳು ನಡಿಯಕ್ಕೂ ಆಗಲ್ಲ. ಸುಮ್ಮನೆ ಯಾವ್ದಾದ್ರು ಬಸ್ನ ಇಲ್ಲ ಆಟೋನ ಯಾವ್ದಾದ್ರು ಕರ್ಸ್ಬಿಟ್ಟು ಇವಳನ್ನ ಅವ್ರ ಊರಿಗೆ ಕಳಿಸ್ಬಿಡ್ರಿ. ಬೇಡ ಬೇಡ, ಅಯ್ಯೋ ಇವಳಿಗೆ ಹುಷಾರಿಲ್ಲ ಅಂತೇಳಿ ಅಲ್ಲಿ ಕಳ್ಸಿದ್ರೆ ಅವ್ರು ಏನು ಅನ್ಕಮಲ್ಲ ನನ್ನ ಬಗ್ಗೆನಾ, ನಮ್ಮ ಬಗ್ಗೆನಾ? ಹಾ, ಪಂಡಿತರು ಬರ್ದಿದ್ರೆ ಹೊಟ್ಟೆ ಹೊತ್ತು ನಾವೇ ಇವಳನ್ನ ಅಲ್ಲಿಗೆ ಕರ್ಕೊಂಡು ಹೋಗೋಣ. ಅಯ್ಯೋ, ಹೆಂಗ್ ಕರ್ಕೊಂಡು ಹೋಗ್ತೀರಾ ಅತ್ತೆ? ಅವಳಿಗೆ ನಡಿಯಕ್ ಆಗ್ತಿಲ್ಲ ತಾನೇ?
ಬೇಕಾಗ್ದಿದ್ರೆ ಏನಮ್ಮ, ನಾನೇ ಎತ್ಕೊಂಡು ಹೋಗ್ತೀನಿ ತಗೋ ಸಂಪಿಗೆನ ಪಂಡಿತರ ಮನೆ ಹತ್ರ ವರ್ಗುನು. ಹಾಂ, ನಾನೇ ಎತ್ಕೊಂಡು ಹೋಗ್ತೀನಿ ಸಂಪಿಗೆನ, ಪಾಪ ನಡೆಯೋಕ್ಕಾಗಲ್ಲ ಅವಳಿಗೆ.
ಕಣೋ ರಮೇಶ, ಎತ್ಕೊಳ್ಳೋ ಎರಡು ಕೈಯಾಗೆ ಎತ್ಕೊಂಡು ನಡಿ, ಪಂಡಿತರ ಹತ್ರ ಕರ್ಕೊಂಡು ಹೋಗೋಣ. ಹಾ, ಏನನ್ನ ಚೆನ್ನಾಗಿಲ್ಲ ಅಂದ್ರೆ ತೀರಾ ನಂಗೆ ಬಸ್ಸಿಗೆ ಹೋಗ್ಬಿಟ್ಟು ಇದು ಟೌನಿಗೆ ಹೋಗ್ಬಿಟ್ಟು ಆಸ್ಪತ್ರೆಗೂ ತೋರಿಸ್ಕೊಂಬರೋಣ ನಡಿಯಪ್ಪ. ಹಾ, ಓದ್ಕೊಂಡು ನಡಿ ಅವಳ.
ಸಂಪಿಗೆ ಬಾ ಸಂಪಿಗೆ, ನಾನು ಎತ್ಕೊಂಡೋಗಿ ಪಂಡಿತರ ಮನೆ ಹತ್ರ ಕರ್ಕೊಂಡು ಹೋಗ್ತೀನಿ. ಅಲ್ಲೇನಾದ್ರೂ ಅವ್ರ ಔಷಧಿ ಕೊಟ್ಟಿದ್ದಕ್ಕೂ ವಾಸಿ ಆದರೆ ಪರವಾಗಿಲ್ಲ, ಇಲ್ಲಾಂದರೆ ಆಸ್ಪತ್ರೆಗೆ ಹೋಗೋಣ ಬಾ, ನಾನಿದ್ದೀನಿ, ನಾನು ನಿನ್ನ ಎತ್ಕೊಂಡು ಹೋಗ್ತೀನಿ.
ಅಯ್ಯೋ ರೀ, ನೀವ್ ಎತ್ಕೊಂಡು ಹೋಗ್ತೀರಾ? ನಿಮ್ ಕೈಲಾಗುತ್ತೇನ್ರಿ ಅವಳು ಎತ್ಕೊಂಡು ಹೋಗಕ್ಕೆ? ಬೇಡ ರೀ, ಸುಮ್ಮನೆ ಊರಿಗೆ ಕಳ್ಸ್ರಿ. ಅವ್ರ ಅಪ್ಪ ಅಮ್ಮ ಎಲ್ಲ ನಾನು ನೋಡೋ ತೋರಿಸ್ತಾರೆ ಎಲ್ಲಾದ್ರೂ. ನೀವ್ ಯಾಕ್ರಿ ಹಿಂಗೆಲ್ಲ ಮಾಡಕ್ ಹೋಗ್ತೀರಾ? ಸುಮ್ಮನಿರೆ. ಓ, ಹುಷಾರಿಲ್ದೆ ಇರೋಣ, ಅವಳಿಗೆ ನಡಿಯಕ್ಕೂ ಆಗ್ತಾ ಇಲ್ಲ, ಬೇದಿಯಾಗಿ ಸುಸ್ತಾಗಿದ್ದಾಳೆ ಅಂತ ಇಲ್ಲೇ ಬಿಡಕ್ಕಾಗುತ್ತಾ? ರಮೇಶ ಎಲ್ಲನ ಎತ್ಕೊಂಡು ಹೋಗ್ತಾನೆ, ಚೆನ್ನಾಗಾದ್ಮೇಲೆ ಕಳ್ಸಾನ. ಸುಮ್ಮನಿರು ಊರಿಗೆ, ಈಗಲೇ ಬೇಡ.
ಬಾ ಸಂಪಿಗೆ, ಎತ್ಕೊಂತೀನಿ.
ಅಯ್ಯೋ ರಮೇಶ, ಹುಷಾರು ಕಣೋ.
ಆಯ್ತಾಯ್ತು, ನಾನಿದ್ದೀನಲ್ಲ, ನಡಿ, ಏನು ಭಯ ಪಡಕ್ಕೆ ಹೋಗ್ಬೇಡ.
ಅಯ್ಯೋ ದೇವ್ರೆ, ನಾವ್ ಅಂದ್ಕೊಂಡಿದ್ದೆ ಬೇರೆ, ಈಗ ನೋಡಿರಿ ಇನ್ನೊಂದು ಆಗ್ತೈತಲ್ಲೇ, ಮೈ ಮೈ ಟಚ್ ಆಗ್ತೈತಲ್ಲೇ. ಶಿಲ್ಪ, ಏನೇ ಮಾಡೋದು? ಅಯ್ಯಯ್ಯೋ ಅಯ್ಯೋ, ಏನ್ ಮಾಡೋದು ಅಂದ್ರೆ, ಅಲ್ಲ ಊರಿಗೆ ಕಳಿಸ್ತಾರೆ ಅಂದ್ರೆ ಅವ್ರು ನೋಡಿದ್ರೆ ಅಯ್ಯಯ್ಯೋ, ರಮೇಶಂಗೆ ಏನ್ ಬುದ್ಧಿ ಇಲ್ವಾ ನಿನ್ ಗಂಡಂಗೆ? ಅವಳನ್ನ ಒತ್ಕೊಂಡು ಹೋಗ್ತಾನಲ್ಲ, ಒಳ್ಳೆ ಎಮ್ಮೆ ಇದ್ದಂಗಿದ್ದಾಳ ಅವಳನ್ನ. ಹ್ಮ್ ಅಯ್ಯೋ ಬಾ, ಈಗ ನೋಡೋಣ ಹೊರಗೆ ಏನಾಗ್ತೈತೆ ಅಂತನ. ಹುಷಾರಾಗಿ ಎತ್ಕೊಂಡು ನಡಿಯಪ್ಪ ರಮೇಶ, ನಡಿ. ಅಯ್ಯೋ ರಮೇಶ, ನನ್ನ ಎತ್ಕೊಂಡು ನೀನು ಎಷ್ಟು ಕಷ್ಟ ಪಡ್ತಾ ಇದೀಯ. ಹಾ, ಅಯ್ಯಯ್ಯೋ.
ಏನೂ ಆಗಲ್ಲ, ಪಂಡಿತ ಹತ್ರ ಕರ್ಕೊಂಡು ಹೋಗ್ತೀನಿ. ಹ್ಞೂ, ಸ್ವಲ್ಪ ದೂರ ಪಂಡಿತರು ಬರಲ್ಲ, ಅವ್ರಿಗೆ ಓಡಾಡೋಕ್ಕಾಗಲ್ಲ, ಸ್ವಲ್ಪ ವಯಸ್ಸಾಗೈತಲ್ಲ, ಅದಕ್ಕೆ ನಾವೇ ಅಲ್ಲಿಗೆ ಹೋಗ್ಬೇಕು. ಹ್ಞೂ ನಡಿ, ಏನು ಎದ್ರಕಮಕ್ಕೆ ಹೋಗ್ಬೇಡ, ನಾನೆಲ್ಲ ಇದ್ದೀನಲ್ಲ. ಹಾಂ.
ಹುಷಾರು ಕಣೋ ರಮೇಶ, ಬಿಗ್ಗೆ ಗಿಡ್ಕ. ಸಂಪಿಗೆ ನೀನು ಅಷ್ಟೇನೆ, ಬಿಗ್ಗೆ ಗಿಡ್ಕ ರಮೇಶನ್ನ. ಹಾ, ಆಮೇಲೆ ಮೊದ್ಲೇ ಇನ್ನೊನೋಗೆ ಇನ್ನೊಟ್ಟು ಆಮೇಲೆ ಬಿದ್ದು ಇನ್ನೊಂದು ಕೈಯೋ ಕಾಲೋ ನೋವು ಮಾಡ್ಕೊಂಡಿಯಾ, ಬಿಗ್ಗೆ ಗಿಡ್ಕೊಳಮ್ಮ ನೀನು. ಸರಿ ಅತ್ತೆ, ಆಯ್ತು, ಹಿಡ್ಕೊಂಡಿದ್ದೀನಿ. ರಮೇಶ ನಿಧಾನ ಕರ್ಕೊಂಡು ಹೋಗು ಅಮ್ಮ.
ಅಯ್ಯೋ, ನಾನು ಬೆಗ್ಗೆ ಇಟ್ಕೊಂಡಿದ್ದೀನಿ, ಸುಮ್ಮನಿರಮ್ಮ, ಏನೂ ಆಗಲ್ಲ. ಸಂಪಿಗೆ, ನೀನೇನು ಭಯ ಪಡಕ್ಕೆ ಹೋಗ್ಬೇಡ, ನಾನಿದ್ದೀನಿ, ಸುಮ್ಮನಿರು. ಹಾಂ.
ಅಯ್ಯೋ ದೇವ್ರಿ, ನಾವ್ ಅಂದ್ಕೊಂಡಿದ್ದೆ ಒಂದು, ಇಲ್ಲ ಆಗ್ತಾ ಇರೋದು ಇನ್ನೊಂದಲ್ಲೇ ಶಿಲ್ಪ. ಅಯ್ಯಯ್ಯೋ, ಅಲ್ಲ ಇಷ್ಟ್ ದಿನ ಹೆಂಗೋ ಜೊತೆಗೆ ಓಡಾಡೋರು, ಈಗ ಅಯ್ಯಯ್ಯೋ ಇಬ್ರು ಹತ್ರ ಆಗ್ಬಿಟ್ಟವ್ರೆ. ಇವನ್ ನೋಡಿದ್ ನನ್ನ ಗಂಡ ಕೈಯಾಗಿ ಎತ್ಕೊಂಡು ಹೋಗ್ತಾ ಇದ್ದಾನೆ ಸಂಪಿಗೆನ. ಅಯ್ಯೋ ಥು, ಹೋಗತ್ತ ಅಲ್ವೇ, ನಿನ್ ಗಂಡುಗೆ ನಾಚಿಕೆನೇ ಆಗಲ್ವೇನಪ್ಪ? ಅವಳನ್ನ ಹಂಗೆ ಎತ್ಕೊಂಡು ಹೋಗ್ತಾನೆ, ಒಳ್ಳೆ ಎಮ್ಮೆ ಕರ ಇದ್ದಂಗಿದ್ದಾಳ ಅವಳು. ಹಾ, ಹೇಳತ್ತ, ಅವನಿಗೆ ನಾಚಿಕೆ ಎಲ್ಲ ಆಗುತ್ತೆ. ಹಾ, ಇನ್ನ ಖುಷಿ ಅವಳ ಕೈಯಾಗೆ ಹೊತ್ಕೊಂಡು ಹೋಗಕ್ಕೆ ಅವನಿಗೆ. ಸರಿ ನಡಿ ನೋಡೋಣ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.